ಹಾಯ್ ಎಲ್ರಿಗೂ ನಮಸ್ತೆ, welcome to Cherries channel. ನಾನಿವತ್ತು ಈ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ನವರಾತ್ರಿ ಬಗ್ಗೆ ಹೇಳ್ತಾ ಇದ್ದೀನಿ. ಈ ನವರಾತ್ರಿ ಆಷಾಢ ಮಾಸದಲ್ಲಿ ಬರುತ್ತೆ.
ಆಷಾಢ ಮಾಸದ ಪಾಡ್ಯಮಿಯಿಂದ ನವಮಿಯವರೆಗೆ 9 ದಿನಗಳ ಕಾಲ ವಾರಾಹಿ ನವರಾತ್ರಿಯನ್ನು ಆಚರಿಸಲಾಗುತ್ತದೆ. ವರಾಹಿ ನವರಾತ್ರಿಯು ಈ ವರ್ಷ ಜುಲೈ 16ರಿಂದ ಪ್ರಾರಂಭವಾಗಿ 15ರವರೆಗೆ ಇರುತ್ತದೆ. ನವರಾತ್ರಿಯನ್ನು 9 ದಿನಗಳ ಕಾಲ ಆಚರಿಸಲಾಗುತ್ತದೆ.
ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೊಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಇಂಪಾರ್ಟೆಂಟ್.
ಆಷಾಢ ಮಾಸದಲ್ಲಿ ಬರುವ ಈ ನವರಾತ್ರಿ ತುಂಬಾ ವಿಶೇಷವಾಗಿದೆ. ಈ ನವರಾತ್ರಿಯಲ್ಲಿ ನಾವು ವರಾಹಿ ಅಮ್ಮನನ್ನು ಪೂಜೆ ಮಾಡೋದ್ರಿಂದ ನಮಗೆ ತುಂಬಾ ಪ್ರತಿಫಲಗಳು ದೊರೆಯುತ್ತೆ.
ವಾರಾಹಿ ಅಮ್ಮನನ್ನು ನಾವು ಪೂಜೆ ಮಾಡೋದ್ರಿಂದ ನಮಗಿರುವ ಸಮಸ್ಯೆಗಳಾದ ಆರ್ಥಿಕ ಸಂಕಷ್ಟ, ಕೋರ್ಟ್ ವಿಚಾರ, ಆಸ್ತಿಗೆ ಸಂಬಂಧಪಟ್ಟ ತೊಂದರೆಗಳಿದ್ದರೂ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ನಮಗೆ ಈ ಅಮ್ಮನವರ ಕೃಪಾ ಕಟಾಕ್ಷ ಇದ್ದರೆ ಎಲ್ಲ ಪರಿಹಾರ ಸಿಗುತ್ತೆ. ಮುಖ್ಯವಾಗಿ ರೈತರು ಈ ಅಮ್ಮನನ್ನು ಪೂಜೆ ಮಾಡೋದ್ರಿಂದ ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಆಷಾಢದಲ್ಲಿ ಬರುವ ನವರಾತ್ರಿಯನ್ನು ನಾವು 9 ದಿನ 9 ದೇವಿಗಳ ಹೆಸರಲ್ಲಿ ಆರಾಧನೆ ಮಾಡಿ ಪೂಜೆ ಮಾಡಬೇಕು. ಈ ವಿಡಿಯೋದಲ್ಲಿ ನಾನು ನಿಮಗೆ 9 ದೇವಿಯ ಹೆಸರು, ಪೂಜೆ ಮತ್ತು ಪ್ರಸಾದವನ್ನು ಅಂದರೆ ನೈವೇದ್ಯವನ್ನು ಹೇಳ್ತಾ ಹೋಗ್ತೀನಿ. ಗಮನವಿಟ್ಟು ಕೇಳಿಸ್ಕೊಳ್ಳಿ. ಈ ಆಷಾಢ ನವರಾತ್ರಿ
ಜುಲೈ 6ರಿಂದ ಶನಿವಾರ ವಾರಾಹಿ ನವರಾತ್ರಿ ಪ್ರಾರಂಭವಾಗಿ ಜುಲೈ 15ಕ್ಕೆ ವಾರಾಹಿ ನವರಾತ್ರಿ ಮುಗಿಯುತ್ತೆ. ವಾರಾಹಿ ನವರಾತ್ರಿಯನ್ನು ಆಚರಿಸೋರು ಈ ವ್ರತದ ನಿಯಮವನ್ನು ತಪ್ಪದೆ ಪಾಲಿಸಬೇಕು. ವರಾಹಿ ಅಮ್ಮನವರ ನವರಾತ್ರಿಯ ಪೂಜೆಯನ್ನು ಯಾರೆಲ್ಲ ಮಾಡ್ತೀರಾ ಅವರು ಈ ನಿಯಮವನ್ನು ಬಹಳ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. 9 ದಿನಗಳ ಕಾಲ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಸಾತ್ವಿಕ ಆಹಾರವನ್ನು ಸೇವಿಸಬೇಕು. 9 ದಿನಗಳ ಕಾಲ ಧೂಮಪಾನ, ಮದ್ಯಪಾನ ಗಂಡು ಮಕ್ಕಳು ಮಾಡಬಾರ್ದು.
ಮೊದಲಿಗೆ ದೇವರ ಮನೆಯೆಲ್ಲ ಶುದ್ಧ ಮಾಡಿಕೊಂಡು ಒಂದು ಮಣೆ ಇಟ್ಕೊಂಡು ಅದರಲ್ಲಿ ವರಾಹಿ ಅಮ್ಮನವರ ಫೋಟೋ ಇದ್ದರೆ ಫೋಟೋ ಇಡ್ಬೋದು, ಇಲ್ಲ ಅಂದರೆ ನಾವು ವಿಗ್ರಹ ಇದ್ದರೆ ವಿಗ್ರಹ ಇಡ್ಬೋದು, ಇಲ್ಲ ಅಂದರೆ ಒಂದು ದೀಪದಲ್ಲಿ ಕೂಡ ನಾವು ಅಮ್ಮನವರನ್ನು ಆಹ್ವಾನ ಮಾಡಿ ಪೂಜೆ ಮಾಡ್ಬೋದು. 9 ದಿನ ಈ ವ್ರತ ಮಾಡೋರು ಅಖಂಡ ದೀಪವನ್ನು ಹಚ್ಚಬೇಕು. ಒಂದು ಹೊಸ ಮಣ್ಣಿನ ದೀಪ ತಗೊಂಡು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ದೀಪ ಇಟ್ಟು 9 ದಿನ ಕೂಡ ಈ ದೀಪವನ್ನು ಹಚ್ಚಬೇಕು, ಬೆಳಿಗ್ಗೆ ಸಂಜೆ. ಈ ಅಮ್ಮನವರು ರಾತ್ರಿ ಹೊತ್ತು ಪೂಜೆನ ತುಂಬ ಇಷ್ಟಪಡ್ತಾರೆ. ಬೆಳಿಗ್ಗೆ ಹೊತ್ತು ಪೂಜೆ ಮಾಡೋಕ್ಕಾಗಿಲ್ಲ ಅಂದರೂ ನೀವು ರಾತ್ರಿ ಹೊತ್ತು ತಪ್ಪದೆ ಪೂಜೆ ಮಾಡಬೇಕು. ಅಖಂಡ ದೀಪ ಹಚ್ಚಿರೋರು 2 ಟೈಮ್ ದೀಪ ಹಚ್ಚಬೇಕು, ಅಮ್ಮನವರನ್ನು ಆರಾಧನೆ ಮಾಡಬೇಕು. ಮೊದಲನೇದಾಗಿ ನಾವು ಇಂದ್ರಾಣಿ ದೇವಿಯನ್ನು ಪೂಜೆ ಮಾಡ್ತೀವಿ ಮೊದಲನೇ ದಿನ. ಈ ಅಮ್ಮನಿಗೆ ಪಾಯಸ, ಹಾಲಿನ ಪಾಯಸ ಅಥವಾ ಪೊಂಗಲನ್ನು ನೈವೇದ್ಯವಾಗಿ ಇಡಬೇಕು. ಎರಡನೇ ದಿನ ನಾವು ಬ್ರಾಹ್ಮಿ ದೇವಿಯನ್ನು ಪೂಜೆ ಮಾಡ್ತೀವಿ. ಈ ಅಮ್ಮನಿಗೆ ನೈವೇದ್ಯವಾಗಿ ನಾವು ಪುಳಿಯೋಗರೆಯನ್ನು ಇಡಬೇಕು. ಮೂರನೇ ದಿನ ವೈಷ್ಣವಿ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಅಮ್ಮನವರಿಗೆ ನಾವು ಬೆಲ್ಲದ ಪಾಯಸ ಅಥವಾ ಕೊಬ್ಬರಿ ಅನ್ನವನ್ನು ಪ್ರಸಾದವಾಗಿ ಇಡಬೇಕು. ನಾಲ್ಕನೇ ದಿನ ನಾವು ಮಹೇಶ್ವರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಅಮ್ಮನವರಿಗೆ ನಾವು ಮೊಸರನ್ನವನ್ನು ಪ್ರಸಾದವಾಗಿ ನೈವೇದ್ಯವಾಗಿ ಇಡಬೇಕು. ಐದನೇ ದಿನ ಕೌಮಾರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಈ ಅಮ್ಮನವ್ರಿಗೆ ಮೊಸರನ್ನ ಅಥವಾ ಹೆಸರುಬೇಳೆಯಿಂದ ಮಾಡಿದ ನೈವೇದ್ಯವನ್ನು ದೇವಿಗೆ ಸಮರ್ಪಣೆ ಮಾಡಬೇಕು. ಜೊತೆಗೆ ಪಂಚಮಿ ಇರೋದ್ರಿಂದ ನವರಾತ್ರಿ 9 ದಿನ ಪೂಜೆ ಮಾಡೋಕ್ಕಾಗದೇ ಇರೋರು ಈ ದಿನ ಒಂದಿನ ಪೂಜೆ ಮಾಡಿದ್ರು ನಿಮಗೆ ಈ ನವರಾತ್ರಿ ಪೂಜೆ ಮಾಡಿದ್ರೆ ಏನೆಲ್ಲ ಪ್ರತಿಫಲ ದೊರೆಯುತ್ತೋ ಅಷ್ಟು ದೊರೆಯುತ್ತೆ ನಿಮಗೆ. ಆರನೇ ದಿನ ನಾವು ಚಾಮುಂಡಿ ದೇವಿಯನ್ನು ಪೂಜೆ ಮಾಡಬೇಕು. ಅಮ್ಮನವರಿಗೆ ಪುಳಿಯೋಗರೆಯನ್ನು ನಾವು ಅಥವಾ ಕೇಸರಿ ಭಾತನ್ನು ನೈವೇದ್ಯವಾಗಿ ಇಡಬೇಕು. ಏಳನೇ ದಿನ ಶಾಕಾಂಬರಿ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಈ ಅಮ್ಮನಿಗೆ ತರಕಾರಿಗಳು ಅಂದರೆ ತುಂಬ ಇಷ್ಟ. ಅಂದರೆ ರೈತರು ಈ ದಿನ ಪೂಜೆ ಮಾಡಿದ್ರೆ ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಅಮ್ಮನವ್ರಿಗೆ ನಾವು ತರಕಾರಿ ಸಂಬಂಧಪಟ್ಟ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡ್ಬೋದು ಅಥವಾ ನಿಂಬೆ ಹಣ್ಣಿನ ಪಾನಕವನ್ನು ದೇವಿಗೆ ನೈವೇದ್ಯವಾಗಿ ಇಟ್ಟರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಎಂಟನೇ ದಿನ ನಾವು ವರಾಹಿ ದೇವಿ ಅಥವಾ ಮಹಾಗೌರಿ ರೂಪದಲ್ಲಿ ಪೂಜೆ ಮಾಡ್ತೀವಿ. ಈ ದಿನ ಅಮ್ಮನವರಿಗೆ ನಾವು ಬೆಲ್ಲದ ಪಾನಕವನ್ನು ನೈವೇದ್ಯವಾಗಿ ಇಡಬೇಕು. ಒಂಬತ್ತನೇ ದಿನ ಅಂದರೆ ನವರಾತ್ರಿಯ ಕೊನೆ ದಿನ ನಾವು ಲಲಿತಾ ದೇವಿಯನ್ನು ಪ್ರಾರ್ಥನೆ ಮಾಡಬೇಕು. ಲಲಿತಾ ದೇವಿಯ ಜೊತೆಗೇನೆ ವರಾಹಿ ದೇವಿ ಇರ್ತಾರೆ ಯಾವಾಗಲೂ ಕೂಡ.
9 ದಿನಗಳ ಕಾಲ ಅಖಂಡ ದೀಪ ಹಚ್ಚಿರೋರು, ಅಂದರೆ ವರಾಹಿ ನವರಾತ್ರಿಯನ್ನು ಮಾಡ್ತಾ ಇರೋರು, ಜುಲೈ 6ನೇ ತಾರೀಕು ನಾವು ದೀಪನ ಅಂದರೆ ಅಖಂಡ ದೀಪ ಹಚ್ಚಿರ್ತೀವಲ್ಲ, ಅದನ್ನು 15ನೇ ತಾರೀಕೆ ಹೆಚ್ಚಿಸಬಾರ್ದು. ಅಂದರೆ ರಾತ್ರಿಯೆಲ್ಲ ದೀಪ ಉರಿಬೇಕು. ಆದ್ದರಿಂದ ನಾವು ಈ ದೀಪವನ್ನು 16ನೇ ತಾರೀಕು ಹೆಚ್ಚಿಸಬೇಕು.
9 ದಿನ ನಿಮಗೆ 9 ಥರ ನೈವೇದ್ಯ ಮಾಡೋಕ್ಕಾಗಿಲ್ಲ ಅಂದರೆ ಅಮ್ಮನವರಿಗೆ ಬೆಲ್ಲದ ಪಾನಕ ಅಥವಾ ಒಂದು ಲೋಟ ಹಾಲು ಬೆಲ್ಲ ಹಾಕಿ ಏಲಕ್ಕಿ ಕಾಯಿಸಿರೋದು ಅಂದರೆ ತುಂಬ ಇಷ್ಟ. ಅದನ್ನು ನೀವು 9 ದಿನ ನೈವೇದ್ಯವಾಗಿಟ್ಟರೆ ಸಾಕು.
ವರಾಹಿ ನವರಾತ್ರಿಯನ್ನು ಮಾಡೋಕ್ಕೆ ಇಷ್ಟ ಇರುತ್ತೆ, ಆದರೆ 9 ದಿನಗಳ ಕಾಲ ವಾರಾಹಿ ನವರಾತ್ರಿಯನ್ನು ಮಾಡೋಕ್ಕಾಗಲ್ಲ. ಅಂಥವರು ಪಂಚಮಿಯ ದಿನ ವರಾಹಿ ಅಮ್ಮನವರಿಗೆ ಪೂಜೆ ಮಾಡಿದ್ರೆ ನಿಮಗೆ 9 ದಿನಗಳ ಕಾಲ ನವರಾತ್ರಿ ಮಾಡಿದ ಪ್ರತಿಫಲ ಸಿಗುತ್ತೆ. ನೀವು ಅವತ್ತು ದಿನ ವರಾಹಿ ಅಮ್ಮನವರಿಗೆ ಪಂಚಮಿ ದಿನ ನೀವು ಪೂಜೆ ಮಾಡಿದ್ರೆ ನೀವು ಬೇಡ್ಕೊಂಡಿದ್ದು ನಿಮಗೆ ಸಿಗುತ್ತೆ. ಆಷಾಢ ಮಾಸದ ನವರಾತ್ರಿಯಲ್ಲಿ ಅಮ್ಮನವರ ಪೂಜೆ ಮಾಡಿ ಅಮ್ಮನವರ ಅನುಗ್ರಹ ಪಡೆದುಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ.
ನಿಮಗೆ ಅಮ್ಮನವರ ಈ ಪೂಜೆ ಬಗ್ಗೆ ಹೇಳಿರೋ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.